ದಕ್ಷಿಣ ಕೊಡಗಿನ ಪ್ರಮುಖ ವಾಣಿಜ್ಯ ನಗರಿ ಗೋಣಿಕೊಪ್ಪಲಿಗೆ ಬಸ್ ನಿಲ್ದಾಣ ಬೇಕೆಂಬ ಸ್ಥಳೀಯರ ದಶಕಗಳ ಕನಸು ಸಾಕಾರಕ್ಕೆ ಕಾಲ ಕೂಡಿ ಬಂದಿದೆ. ವಾಣಿಜ್ಯ ನಗರಿ ಗೋಣಿಕೊಪ್ಪಲಿನಲ್ಲಿ ಬಸ್ ನಿಲ್ದಾಣ ಇಲ್ಲವೆಂಬ ಕೊರತೆಯ ಕಪ್ಪು ಚುಕ್ಕೆಯನ್ನ ಶಾಸಕ ಎ ಎಸ್ ಪೊನ್ನಣ್ಣ ಅಳಿಸಿ ಹಾಕಿದ್ದಾರೆ. ಸುಮಾರು ಎರಡು ಕೋಟಿ ರೂಪಾಯಿಗಳ ವೆಚ್ಚದ ಗೋಣಿಕೊಪ್ಪಲು ಬಸ್ ನಿಲ್ದಾಣ ಕಾಮಗಾರಿಗೆ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಎ ಎಸ್ ಪೊನ್ನಣ್ಣ ಅವರು ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭ ಮಾತನಾಡಿದ ಶಾಸಕರು, ಸ್ಥಳೀಯರ ಬಹುಕಾಲದ ಬೇಡಿಕೆಯ ಕನಸು ನನಸಾಗುವಂತಹ ಕ್ಷಣವಿದು. ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಮೂಲಕ ಸುಮಾರು ಎರಡು ಕೋಟಿ ರೂಪಾಯಿಗಳ ಅನುದಾನದಲ್ಲಿ ಬಸ್ ನಿಲ್ದಾಣ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ. ಕಾಮಗಾರಿಗೆ ಸರ್ಕಾರಿ ಆದೇಶ, ಅಧಿಕೃತ ಕಡತ ಮಂಡನೆಯಾದ ಬಳಿಕವಷ್ಟೇ ಕಾಮಗಾರಿಗೆ ಚಾಲನೆ ನೀಡಲಾಗುತ್ತೆ. ಇದು ರಾಜಕೀಯ ಗುದ್ದಲಿ ಪೂಜೆ ಅಲ್ಲವೆಂದು ಮಾರ್ಮಿಕವಾಗಿ ನುಡಿದ ಅವರು, ವಿರಾಜಪೇಟೆ ಕ್ಷೇತ್ರ ಹಾಗೂ ಕೊಡಗು ಜಿಲ್ಲೆಯಾದ್ಯಂತ ಹಲವಾರು ಕಾಮಗಾರಿಗಳಿಗೆ ಚಾಲನೆ ನೀಡಿ ಅವುಗಳು ಪೂರ್ಣಗೊಂಡಿರುವುದನ್ನು ಜನರು ಗಮನಿಸಿದ್ದಾರೆ. ಕಾಮಗಾರಿಗಳಿಗೆ ಚಾಲನೆ ನೀಡಿ ವರ್ಷಾನುಗಟ್ಟಲೆ ಕಾಮಗಾರಿಯಾಗದೇ ಇರುವಂತಹ ಪರಿಸ್ಥಿತಿ ನಿರ್ಮಾಣಕ್ಕೆ ತಾವು ಅವಕಾಶ ನೀಡೋದಿಲ್ಲ ಎಂದರಲ್ಲದೆ, ಅನುದಾನ ಬಿಡುಗಡೆಗೊಳಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರಿಗೆ ಧನ್ಯವಾದ ಸಲ್ಲಿಸುವುದಾಗಿ ತಿಳಿಸಿದ ಪೊನ್ನಣ್ಣ ಅವರು, ನಾಲ್ಕು ತಿಂಗಳ ಒಳಗೆ ಕಾಮಗಾರಿ ಪೂರ್ಣಗೊಳ್ಳಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಸಮಾನಾಯ ಸ್ವದೇವೇಭ್ಯ ಸ್ವಾಹ. ಮಹಾನೈವೇದ್ಯಂ ನಿವೇದಯಾಮಿ. ಮಾಡಿದರೆ ಅದರಲ್ಲಿ ಬರುವಂತಹ ಲಕ್ಷ ದೋಷಗಳನ್ನು ದೇವರು ಪರಿಹಾರ ಮಾಡಿ ಶೀಘ್ರವಾಗಿ ಕೆಲಸ ಆಗುವ ಹಾಗೆ ಅನುಗ್ರಹ ಮಾಡ್ತಾರೆ ಅಂತ ಹೇಳಿ ಎಲ್ಲ.
ಇವತ್ತು ಬಹು ನಿರೀಕ್ಷಿತ, ಬಹುಕಾಲದ ಬೇಡಿಕೆಯಾದಂಥ ಗೋಣಿಕೊಪ್ಪಲ್ನಲ್ಲಿ ಒಂದು ಸುಸಜ್ಜಿತವಾದಂಥ ಬಸ್ ನಿಲ್ದಾಣವನ್ನು ಮಾಡಬೇಕು ಅಂತೇನಿಲ್ಲಿಯ ಜನರ ಕನಸಿತ್ತು, ಅದು ನನಸಾಗುವಂಥ ದಿನ. ನಾವೆಲ್ಲರೂ ಕೂಡ ಸೇರಿ ಇವತ್ತು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ವತಿಯಿಂದ ಎರಡು ಕೋಟಿ ಅನುದಾನದಲ್ಲಿ ಇಲ್ಲಿ ಸ್ಥಾಪನೆ ಆಗಬೇಕಾಗಿರುವಂಥ ಬಸ್ ನಿಲ್ದಾಣ ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಆ ದೇವರ ಅನುಗ್ರಹವನ್ನು ಪಡೆದು ಯಾವುದೇ ತೊಡಕಿಲ್ಲದಂತೆ ಈ ಕಾಮಗಾರಿ ಪೂರ್ಣಗೊಳ್ಳಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಇವತ್ತು ಪೂಜೆಯನ್ನು ಸಲ್ಲಿಸಿ ಆ ದೇವರ ಅನುಗ್ರಹದಿಂದ ಈ ಕಾಮಗಾರಿ ಅತಿ ಶೀಘ್ರದಲ್ಲಿ ಗುಣಮಟ್ಟವಾಗಿ ನಡೀತದೆ ಅಂತ ಹೇಳುವಂಥ ಆ ಒಂದು ವಿಶ್ವಾಸವನ್ನು ಇವತ್ತು ವ್ಯಕ್ತಪಡಿಸ್ತಾ ಇದ್ದೇನೆ.
ಬಹುಶಃ ಇದು ಅನುದಾನ ಬಂದು ಕಾಮಗಾರಿಗೆ ಸರ್ಕಾರಿ ಆದೇಶ ಆಗಿ ಚಾಲನೆ ಕೊಡ್ತಾ ಇರುವಂಥ ಗುದ್ದಲಿ ಪೂಜೆ. ಅಂದರೆ ಇದು ರಾಜಕೀಯ ಗುದ್ದಲಿ ಪೂಜೆ ಅಲ್ಲ, ಇದು ಕಾಮಗಾರಿ ಮತ್ತು ಅಭಿವೃದ್ಧಿಯ ಗುದ್ದಲಿ ಪೂಜೆ. ನಮ್ಮ ವಿರಾಜಪೇಟೆಯ ಕ್ಷೇತ್ರದಲ್ಲಿ ಮತ್ತು ಕೊಡಗು ಜಿಲ್ಲೆಯಾದ್ಯಂತ ಹಲವಾರು ಕಾಮಗಾರಿಗಳಿಗೆ ಚಾಲನೆಯನ್ನು ಕೊಟ್ಟು ಮುಕ್ತಾಯ ಆಗುವುದನ್ನು ಕೂಡ ತಾವು ಗಮನಿಸ್ತಾ ಇದ್ದೀವಿ. ಚಾಲನೆಯನ್ನು ಕೊಡೋದು, ಆಮೇಲೆ ವರ್ಷಾಂತರ ನಂತರ ಇನ್ನೂ ಅದು ಕಾಮಗಾರಿ ಶುರು ಆಗದೇ ಇರುವಂಥ ಪರಿಸ್ಥಿತಿ ನಿರ್ಮಾಣ ಆಗಲಿಕ್ಕೆ ನಾವು ಬಿಡೋದಿಲ್ಲ. ಅದರಿಂದ ಯಾವುದೇ ಕಾಮಗಾರಿ ಚಾಲನೆಯನ್ನು ಕೊಟ್ಟರೆ ಅದಕ್ಕೆ ಆಧಾರಿತವಾಗಿ ಸರ್ಕಾರಿ ಆದೇಶ ಮತ್ತು ಬೇರೆ ಎಲ್ಲ ಅಧಿಕೃತವಾದಂಥ ಕಡತವನ್ನು ಮಂಡನೆ ಆದ ನಂತರವೇ ನಾವು ಕಾಮಗಾರಿ ಚಾಲನೆಯನ್ನು ಕೊಡ್ತಾ ಇದ್ವಿ. ಆ ರೀತಿಯಾದಂಥ ಕಾಮಗಾರಿಗೆ ಚಾಲನೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಆರ್ ಡಿ ಪಿ ಆರ್ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರಿಗೆ ವಿಶೇಷವಾಗಿ ಅವರಿಗೆ ಈ ಅನುದಾನವನ್ನು ಬಿಡುಗಡೆ ಮಾಡಿಕೊಟ್ಟಿದ್ದಕ್ಕೆ ನನ್ನ ಕೋರಿಕೆಯ ಮೇಲೆ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ.
ಜಿಲ್ಲಾಧಿಕಾರಿ ವೆಂಕಟರಾಜ್ ಅವರು ಮಾತನಾಡಿ, ಬಸ್ ನಿಲ್ದಾಣದ ಕಾಮಗಾರಿ ಉತ್ತಮ ಗುಣಮಟ್ಟದಲ್ಲಿ ಮೂರರಿಂದ ನಾಲ್ಕು ತಿಂಗಳ ಒಳಗೆ ಪೂರ್ಣಗೊಳ್ಳಲಿದೆ ಎಂದರು.
ಗೋಣಿಕೊಪ್ಪಳಲ್ಲಿ ಈಗ ಹಳೆ ಬಸ್ ನಿಲ್ದಾಣಗಳಿಗೆ ಅಲ್ಲಿ ನವೀನೀಕರಣ ಆಗಬೇಕಂತ ಈ ಥರದ್ದು ಬೇಡಿಕೆ ಇತ್ತು. ಮತ್ತು ಮಾನ್ಯ ಶಾಸಕರು ಕೂಡ ಮಾನ್ಯ ಆರ್ ಡಿ ಪಿ ಆರ್ ಸಚಿವರಿಂದ ಒಂದು ಒಳ್ಳೆಯದಾಗಿ ಅನುದಾನ ತಂದು ಈ ಕೆಲಸವನ್ನು ಅತಿ ಶೀಘ್ರವಾಗಿ ಕೆಲಸ ಶುರುವಾಗಬೇಕು ಮತ್ತು ಕೆಲಸವನ್ನು ಒಳ್ಳೆಯ ಗುಣಮಟ್ಟವಾಗಿ ನಾವು ಇದು ಮುಗಿಬೇಕಂದ್ರೆ ಅವರು ನಿರ್ದೇಶನ ಕೊಟ್ಟಿದ್ದಾರೆ. ಅದಕ್ಕೆ ಈಗ ಇವತ್ತು ಗುದ್ಲಿ ಪೂಜೆ ಮಾಡಿದ್ದೀವಿ ಎಲ್ಲರ ಸಮ್ಮುಖ. ಮತ್ತು ಈಗ ಒಳ್ಳೆ ರೀತಿಯಾಗಿ ಕೆಲಸ ಆಗುತ್ತೆ, ಕ್ವಾಲಿಟಿ ನಾವು ಇದು ಎನ್ಶೋರ್ ಮಾಡ್ತೀವಿ. ಅದರ ಜೊತೆಗೆ ಈಗ ಮುಂದಕ್ಕೆ ಮೂರರಿಂದ ನಾಲ್ಕು ತಿಂಗಳ ಒಳಗಡೆ ಈ ಹೊಸ ಇದು ಬಸ್ ನಿಲ್ದಾಣವನ್ನು ನಾವು ಕೊಟ್ಟು ಜನರಿಗೆ.
ಈ ಸಂದರ್ಭ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ತಿತೀರ ಧರ್ಮಜ ಉತ್ತಪ್ಪ, ವಿಧಾನ ಪರಿಷತ್ನ ಮಾಜಿ ಸದಸ್ಯ ಚೆಪ್ಪುಡಿರ ಅರುಣ್ ಮಾಚಯ್ಯ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೀದೇರಿರ ನವೀನ್, ರಾಜೀವ್ ಗಾಂಧಿ ಪಂಚಾಯತ್ ರಾಜ್ ಸಂಘಟನೆಯ ಜಿಲ್ಲಾಧ್ಯಕ್ಷ ತೆನ್ನಿರ ಮೈನಾ, ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ನೂರೇರ ಪದವಿ ಧನ್ಯ, ಹಿಂದುಳಿದ ಘಟಕದ ಜಿಲ್ಲಾಧ್ಯಕ್ಷ ಬಾನಂಡ ಪ್ರತ್ಯು, ವಕ್ತಾರರಾದ ಟಾಟು ಮಣ್ಣಪ್ಪ, ಪ್ರಮುಖರಾದ ಲಾಲಾ ಅಪ್ಪಣ್ಣ, ತೆರೆಸಾ ವಿಕ್ಟರ್ ಸೇರಿದಂತೆ ಪಂಚಾಯತ್ ಸದಸ್ಯರು, ಸಾರ್ವಜನಿಕರು, ಕಾಂಗ್ರೆಸ್ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.